Limit. I don't need a guide, follow lights.
Beach ಹೋಗ್ಲಿಕ್ಕೆ ಬೆಸ್ಟ್ ಟೈಮ್ ಅಂದ್ರೆ ನೈಟ್ ಟೆನ್ ಓ ಕ್ಲಾಕ್ ನಂತರ. ನೀವಿಲ್ಲಿ ನೋಡ್ಬೋದು ನನ್ನ ಮಗನ, ಅವನಿಗೆ.
Where I wanna visit, are you?
Hi ಎಲ್ಲರಿಗೂ ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. Hello friends, welcome back to my YouTube channel. Friends, ಇವತ್ತು ಬಾಗ ಬೀಚಿಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರು ಬಂದು ಕೆಳಗೆ ವೆಯ್ಟ್ ಮಾಡ್ತಿದ್ದಾರೆ. ನಾನು ನಾನು ಇವಾಗ ಕೆಳಗೆ ಬೇಗ ಹೋಗ್ಬೇಕು. ರೆಡಿ ಆಗಿದ್ದ ಆಗಿದೆ. ಆ, ಏನಂದ್ರೆ ತಲೆಗೆ ಇವತ್ತು ಎಣ್ಣೆ ಬೇರೆ ಹಾಕಿದೀನಿ, ಹೀಗೆ ಹೋಗ್ಬೇಕಲ್ಲ ಅಂತ ಬೇಜಾರು. ಆ, ಆದ್ರೂ ಪರವಾಗಿಲ್ಲ, ರಾತ್ರಿ ಅಲ್ವಾ, ಅಷ್ಟೊಂದು ಏನು ಗೊತ್ತಾಗಲ್ಲ ಅಂತ. ಓಕೆ, ಬನ್ನಿ ಇವಾಗ ಹೋಗೋಣ. ಅದಕ್ಕೂ ಮುಂಚೆ ಏನ್ ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ಯಾಕ್ ತಡ, ಬೇಗ ಹೋಗೋಣ ಬನ್ನಿ. ಫ್ರೆಂಡ್ಸ್, ಕಲ್ಲಂಗುಟ್ಟೆ ಬೀಚ್, ಅಂಜುನಾ ಬೀಚ್ ಹಾಗೆ ಬಾಗ ಬೀಚ್ ಹೋಗ್ಬೇಕಾದ್ರೆ ಈ ಸರ್ಕಲ್ ಸಿಗುತ್ತೆ. ಫ್ರೆಂಡ್ಸ್, ಬಾಗ ಬೀಚ್ಗೆ ಎಂಟರ್ ಆದ ತಕ್ಷಣ ನಿಮಗೆ ಶಾಪಿಂಗ್ ಸೆಂಟರ್ಗಳೆಲ್ಲ ಸಿಗುತ್ತೆ, ನೀವು ಟ್ಯಾಟೂ ಶಾಪ್ಗಳು ಸಿಗುತ್ತೆ. ಪರ್ಮನೆಂಟ್ ಟ್ಯಾಟೂ ಹಾಕೋಬಹುದು, ಟೆಂಪರರಿ ಟ್ಯಾಟೂ ಬೇಕಾದ್ರೂ ಹಾಕ್ಬೋದು. ಗೋವಾ ಟ್ರಿಪ್ಪಿಗೆ ಬೇಕಾಗಿರುವಂತಹ ಎಲ್ಲಾ ಗೋವನ್ ಡ್ರೆಸ್ ಗಳೆಲ್ಲ ಸಿಗುತ್ತೆ, ಬೀಚ್ ಡ್ರೆಸ್ ಗಳೆಲ್ಲ ಸಿಗುತ್ತೆ. ನೀವು ಫಸ್ಟ್ ಡೇ ಬಂದು ಶಾಪಿಂಗ್ ಮಾಡೋದು ಬೆಟರ್, ಅದಾದ್ಮೇಲೆ ಗೋವಾ ಟ್ರಿಪ್ ಮಾಡ್ಕೊಳ್ಳೋದೇ ಒಳ್ಳೇದು.
ಬೀಚ್ ಬತ್ತಂತ ಅಪ್ಪ, ಬೀಚ್ ಬತ್ತಂಡ.
ಬೀಚ್ ತಿಂದೆ. ಫ್ರೆಂಡ್ಸ್, ನೀವು ಗೋವಾಕ್ ಬಂದಾಗ ಟಿಟೋಸ್ ಲೇನ್ಗೆ ಹೋಗಿಲ್ಲ ಅಂದ್ರೆ ನೀವು ಗೋವಾಕ್ ಬಂದಿದ್ದು ಫುಲ್ಫಿಲ್ ಆಗೋದೇ ಇಲ್ಲ. ಯಾಕಂದ್ರೆ ಫ್ರೆಂಡ್ಸ್, ಇಲ್ಲಿ ಟಿಟೋಸ್ ಲೇನ್ ಅಲ್ಲಿ ಕ್ಲಬ್ ಹೌಸ್ ಗಳು ಇರ್ತದೆ. ಇಲ್ಲಿ ಫಾರಿನರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಎಂಟ್ರೆನ್ಸ್ ಅಲ್ಲಿ. ಆ ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಇವಾಗ ನೋಡ್ಬೋದು ಎಲ್ಲ ಖಾಲಿ ಖಾಲಿ ಇದೆ, ಆಮೇಲೆ ತೋರಿಸ್ತೀನಿ. ಎಲ್ಲ ಶುರು ಆಗೋದು ಲೇಟ್ ನೈಟ್, ಹತ್ತು ಗಂಟೆ ಮೇಲೇನೆ. ಫ್ರೆಂಡ್ಸ್, ಕೊನೆ ತನಕ ನೋಡಿ, ಆಮೇಲೆ ಈ ರೋಡ್ ಹೇಗಿರುತ್ತೆ ಅಂತ, ಇವಾಗ ಬೀಚ್ ಸೈಡ್ ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಬಾಗ ಬೀಚ್ ಇಂದ ಎಕ್ಸಿಟ್ ಆಗುವಲ್ಲಿ ನಾವು ಪಾರ್ಕಿಂಗ್ ಮಾಡಿದ್ವಿ. ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿ ಏನೋ ತಗೊಂಡ್ರು. ಗೋವಾದಲ್ಲಿ ಯಾವ ಬೀಚಿಗೆ ಹೋದ್ರು ಪಾರ್ಕಿಂಗ್ ಚಾರ್ಜ್ ತುಂಬಾನೇ ಕಾಸ್ಟ್ಲಿ ಇರುತ್ತೆ. ಬೆಟರ್ ನೀವು ಬಾಗ ಬೀಚ್ ಎಂಟ್ರೆನ್ಸ್ ಆಗುವಲ್ಲೇ ಪಾರ್ಕಿಂಗ್ ಮಾಡಿ ಟಿಟೋಸ್ ಲೈನ್ ಅಲ್ಲಿ ನಡ್ಕೊಂಡ್ ಬರೋದೇ ಬೆಟರ್. ನಾವಲ್ಲಿ ರೀಚ್ ಆಗಿದ್ದು ಏಳು ಮುಕ್ಕಾಲ್ ಆಗಿತ್ತು. ಸೊ ಹಾಗೆ ಇನ್ನೂ ಏನು ಸ್ಟಾರ್ಟ್ ಆಗಿರ್ಲಿಲ್ಲ. ನಾನು ಅವಾಗ್ಲೇ ಹೇಳ್ದಾಗೆ ಲೇಟ್ ನೈಟ್ ಇಲ್ಲಿ ಸ್ಟಾರ್ಟ್ ಆಗೋದು. ನೀವಿಲ್ಲಿ ನೋಡ್ಬೋದು ನನ್ನ ಮಗನ, ಅವನಿಗೆ ಎಷ್ಟು ಆಶ್ಚರ್ಯ ಆಯ್ತು ಅಂತಲ್ಲ ಇದನ್ನ ನೋಡಿ. ನಮಗೂ ಕೂಡ ಒಳ್ಳೆ ಸ್ವರ್ಗ ಲೋಕಕ್ಕೆ ಬಂದಾಗಿತ್ತು. ಬನ್ನಿ ಫ್ರೆಂಡ್ಸ್, ಇವಾಗ ಬೀಚ್ ಸೈಡ್ ಹೋಗೋಣ. ಬೀಚ್ ಸೈಡ್ ಸ್ವಲ್ಪ ಕ್ರೌಡ್ ಇದೆ, ಬನ್ನಿ ಹೇಗಿರುತ್ತೆ ಅಂತ. ವಾವ್, ಲೈಟಿಂಗ್ಸ್ ಅಂತೂ ನೋಡಿ ಹೇಗಿದೆ ಅಂತ. ಫ್ರೆಂಡ್ಸ್, ನೀವು ನೋಡ್ಬೋದು ಹೇಗುಂಟಂತ. ಹೇಗುಂಟು ಬಾಗ ಬೀಚ್?
ಬಾಗ ಬೀಚ್ ಇದು.
ಹಾ, ಹೇಗುಂಟು?
ನಂಗ್ ಗೊತ್ತಿಲ್ಲ.
ಹಾ.
ಸಣ್ಣ ನೋಡಿ, laser light.
Don't pull right down the side, P C H, country limit. I don't need a guide, follow lights, take me where.
Friends, ಇಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಗರ್ಲ್ಸ್ ಟ್ರಿಪ್ಪು, ಬಾಯ್ಸ್ ಟ್ರಿಪ್ ಆ ಥರ ಹೋಗೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ತುಂಬ ಎಂಜಾಯ್ ಮಾಡ್ಬೋದು. ಇಲ್ಲಾಂದ್ರೆ ಬೋರ್ ಫ್ಯಾಮಿಲಿ ಜೊತೆ ಆದ್ರೆ. ಯಾಕಂದ್ರೆ ಮಕ್ಕಳೆಲ್ಲ ಇರ್ತಾರಲ್ಲ, ಮಕ್ಕಳು ನೋಡ್ಕೊಳ್ಳೋದೇ ಆಗುತ್ತೆ.
ನೀವು ಬೀಚ್ ಸೈಡ್ ನೋಡ್ಬೋದು, ರೆಸ್ಟೋರೆಂಟ್, ರೆಸಾರ್ಟ್ ಎಲ್ಲ ಇರುತ್ತೆ. ಅಲ್ಲಿ ಹೋಗಿ ನೀವು ಕುತ್ಕೋಬೇಕಾದ್ರೆ ನೀವು ಪೇ ಮಾಡ್ಬೇಕಾಗುತ್ತೆ. ಸುಮ್ನೆ ಹೋಗಿ ಬೀಚಿಗೆ ಹೋದಾಗ ಅಲ್ಲಿ ಕುತ್ಕೊಳ್ಳಂಗಿಲ್ಲ. ನೀವು ಇಲ್ಲಿ ನೋಡ್ಬೋದು, ಹುಕ್ಕ ಬೇರೆ ತಗೊಳ್ತಿದ್ದಾರೆ, ಆ ಕಡೆ ಡ್ರಿಂಕ್ಸ್ ಕೂಡ ಮಾಡ್ತಿದ್ದಾರೆ. ಹುಕ್ಕ ಅಂದ್ರೆ ಪೈಪ್ ತರ ಇರುತ್ತೆ, ಪೈಪ್ ಇಂದ ಏನೋ ಒಂದು ಹೊಗೆ ಬರುತ್ತೆ, ಅದು ಏನ್ ಗೊತ್ತಿಲ್ಲ, ಯಾವ ತರ ತಂಬಾಕು ಏನೋ ಅದ್ ನನ್ಗೆ ಗೊತ್ತಿಲ್ಲ. ಫ್ರೆಂಡ್ಸ್, ನಿಮ್ಗೆ ಒಂದು ಸಾಂಗ್ ಕೇಳಿಸ್ತೀನಿ, ನಿಮ್ಗೆ ಯಾವ್ದು ರೆಸ್ಟೋರೆಂಟ್ ಇದೆ ಅಂತ ಗೊತ್ತಾಗಲ್ಲ. ಒಂಥರ ಎಲ್ಲ ಒಂಥರ ಮಿಕ್ಸ್ ಮಿಕ್ಸ್ ಆಗಿರುತ್ತೆ, ಕಿವಿ ಮಾತ್ರ ಹೋಗುತ್ತೆ ಅಷ್ಟೇ. ಒಂದ್ ವಾರ ಆದ್ರೂ ಇದೇ ನಿಮ್ಗೆ ಕೇಳ್ತಾ ಇರುತ್ತೆ ಅಷ್ಟೇ. ಸ್ವರ್ಗ ಫ್ರೆಂಡ್ಸ್, ಒಮ್ಮೆ ನೋಡಿ ನೀವು ಹೇಗಿದೆ ಅಂತ. ನಾನೀಗ ಬೀಚ್ ಸೈಡ್ ಬಂದೆ, ನಿಮ್ಗೆ ಕಾಣಿಸುದಿಲ್ಲ. Super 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 full. ನೀವು ನೋಡ್ಬೋದು ದೂರದಿಂದ ಎಲ್ ತನಕ ಲೈಟಿಂಗ್ಸ್ ಇದೆ ಅಂತ. ಫುಲ್ ಫುಲ್ ಹೆವೆನ್ ಅಲ್ಲಿ ಇದ್ದಾಗ ಆಗ್ತಿದೆ. ನಮಗೆ ಈ ತರ ಅನ್ಸ್ತಾ ಇದೆ. ಇನ್ನು ಡ್ರಿಂಕ್ಸ್ ಮಾಡುವವ್ರಿಗೆ ಯಾವ ತರ ಇರ್ಬೋದು, ಯಾವ ಲೋಕಕ್ಕೆ ಹೋಗ್ ಬಂದ್ರು ಗೊತ್ತಿಲ್ಲಪ್ಪ. ನೋಡಿ ಫ್ರೆಂಡ್ಸ್ ಹೇಗುಂಟಂತ, ತುಂಬಾ ಒಳ್ಳೆ ವೈಬ್ಸ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ರೆಸ್ಟೋರೆಂಟ್ ಗಳ ಹೊರಗಡೆ ಈ ತರ ನಿಂತಿರ್ತಾರೆ, ನಾವ್ ಅಲ್ಲಿ ಹೋಗಿ ಕುತ್ಕೋಬಾರ್ದು ಅಂತ, ಸುಮ್ನೆ ಹೋಗಿ ಬೇರೆಯವ್ರು ಕುತ್ಕೋಬಾರ್ದು ಅಂತ. ಯಾರು ಅಲ್ಲಿ ಹೋಗಿ ಪೇ ಮಾಡಿ ಕುತ್ಕೊಳ್ತಾರೆ ಅವ್ರಿಗೆ ಮಾತ್ರ. ಯುವನ್ ಬೀಚ್ ಅಲ್ಲಿ ಲೇಸರ್ ಲೈಟ್ ಬೇಕು ಅಂತ ಹಠ ಮಾಡ್ದ, ಅವ್ನ್ ತಗೊಂಡ.
ಬಾ, ನೀರಿಗೆ ಬಿಡುವ ಬಾ, ಕಾಣುದೇ ಇಲ್ಲ.
ಬನ್ನಿ ಫ್ರೆಂಡ್ಸ್, ಇವಾಗ ಟಿಟೋಸ್ ಲೇನ್ ಹೇಗಿದೆ ನೋಡೋಣ, ಹೊರಗಡೆ ಹೋಗೋಣ ಬನ್ನಿ. ಎಸ್, ಇವಾಗ ರಿಟರ್ನ್ ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೆ ಇಲ್ಲಿ ಚೇರ್ ಇತ್ತು, ಇಲ್ಲೆಲ್ಲ ಇನ್ನೂ ರಶ್ ಆಗಿಲ್ಲ, ಲೇಟ್ ನೈಟ್ ಅಲ್ಲಿ ಆಗುತ್ತೆ ಅನ್ಸುತ್ತೆ. ನೋಡಿ ಯುವಾನ್ ಹೋಗಿ ಕೂತ್ಕೊಂಡ, ಯಾರು ಇಲ್ಲ ಸದ್ಯಕ್ಕೆ ಇಲ್ಲಿ, ನೋಡಿದ್ರೆ ಹೇಳಿಸ್ತಾರೆ. ಫ್ರೆಂಡ್ಸ್ ಆಯ್ತು, ಹೊರಗ್ ಬಂದ್ವಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ಸಂತೋಷ್ದು ಹ್ಯಾಸ್ ಯೂಶುವಲ್ ಟ್ರಿಪ್ ಹೋದಾಗ ಅವ್ರದ್ದು ಡ್ಯೂಟಿ ಫೋನಲ್ಲೇ.
ನೋಡಿ ಫ್ರೆಂಡ್ಸ್, ನೋಡಿ ನಾನು ಲೇಸರ್ ಲೈಟ್ ತಕೊಂಡಿದ್ದೇನೆ, ಈ ತರದಿರತ್ತೆ. ಇದಕ್ಕೆ ಎಷ್ಟು? Two hundred rupees. ಬನ್ನಿ ಫ್ರೆಂಡ್ಸ್, ಇವಾಗ ಇವಾಗ ಸುತ್ತ ಬಾಗ ಬೀಚನ್ನ ಸುತ್ತ ಹಾಕೊಂಡು ಬರುವ.
ಫ್ರೆಂಡ್ಸ್, ಆಕ್ಚುಲಿ ನನ್ಗೆ ಗೊತ್ತಿಲ್ಲ ಟಿಟೋಸ್ ಲೇನ್ ಬಗ್ಗೆ, ಬಟ್ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೆ ಟಿಟೋಸ್ ಲೇನ್ ಅಂತ, ಎಲ್ಲಿದು ಎಲ್ಲಿದು ಅಂತ ಅನ್ಕೊಳ್ತಿದ್ದೆ. ಆಮೇಲೆ ಆ, ಸಂತೋಷ್ ಫ್ರೆಂಡ್ ಹೇಳಿದ್ರು ಅದು ಇರೋದು ಬಾಗ ಬೀಚಲ್ಲಿ ಅಂತಾನೆ ಗೊತ್ತಿರಲಿಲ್ಲ. ಆಮೇಲೆ ನಂಗೆ ಆಶ್ಚರ್ಯ ಆಯ್ತು, ಓ ಇಲ್ಲೇ ಇರೋದಾ ಇದು ಬಾಗ ಬೀಚಲ್ಲಿ. ಆಕ್ಚುಲಿ ಬೀಚ್ ಎಂಟ್ರಿ ಇಲ್ಲಿಂದ ಅನ್ಸುತ್ತೆ, ನಾವು ಬೇರೆ ಕಡೆಯಿಂದ ಹೋದ್ವಿ ಅವಾಗ. ಫ್ರೆಂಡ್ಸ್, ನಾವ್ ಅವಾಗ ಎಂಟ್ರಿ ಆದಲ್ಲ ಅದೇ ರೋಡು, ಇಲ್ಲಿ ಸರ್ಕಲ್ ಇದೆ, ಇಲ್ಲಿಂದ ಈ ಕಡೆ ಹೋದ್ರೆ ಈಗ ಟಿಟೋಸ್ ಲೇನು ಹೇಗಿದೆ ನೋಡೋಣ ಇವಾಗ ವೈಬ್ಸ್ ಇಲ್ಲಿ. ಇವಾಗ ಟೈಮ್ ಎಷ್ಟಾಯ್ತು ಫ್ರೆಂಡ್ಸ್? ಇವಾಗ ಟೈಮು ಎಂಟು ಮುಕ್ಕಾಲು ಒಂಬತ್ತು ಆಗ್ತಾ ಬಂತು. ಎಸ್, ಈಗ ಇಲ್ಲಿ ನೋಡಿ ಡ್ಯಾನ್ಸ್ ಎಲ್ಲ ಆಗ್ತಾ ಇದೆ, ಬನ್ನಿ ಬನ್ನಿ ನೋಡೋಣ. ಸೊ ಎಕ್ಸೈಟೆಡ್ ನಾನಂತೂ.
Cause I've been living life right like I could just die any minute. Going for a ride down the side, P C H, country limit. I don't need a guide, follow lights, take me where I wanna visit. Are you alive?
Friends, ನನ್ ಬ್ಯಾಕ್ ಸೈಡ್ ನೋಡಿ ಹೇಗುಂಟಂತ.
P C H, country limit. I don't Need a guide, follow lights, take me where I wanna visit. Are you alive? Or just breathing? 'Cause I've been living life right like I could just die any minute. Going for a ride down the side, P C H.
Friends, ಇವಾಗ ಇಲ್ಲಿ ದಿನ ಸ್ಟಾರ್ಟ್ ಆದಾಗಿದೆ ನೋಡಿ. ಇಲ್ಲಿ ಫುಲ್ ಟ್ರಾಫಿಕ್ ಇವಾಗ. ಅವಾಗ ಅಷ್ಟಿರ್ಲಿಲ್ಲ ನಾವು ಬರ್ಬೇಕಾದ್ರೆ. ಇವಾಗಂತೂ ಫುಲ್ ನಡ್ಕೊಂಡ್ ಬರ್ತಿದ್ದಾರೆ ಜನ, ಹಾಗೆ ಟ್ರಾಫಿಕ್ ಬೇರೆ. ಫ್ರೆಂಡ್ಸ್, ನಾನ್ ನಿಮ್ಗೆ ತೋರಿಸ್ಬೇಕಂತ ವಿಡಿಯೋ ಮಾಡ್ತಾನೆ ಇದ್ದೆ. ಪಾಪ ಅವ್ರು ನನ್ಗೋಸ್ಕರ ವೇಟ್ ಮಾಡ್ತಿದ್ರು ಮಗು ಇಟ್ಕೊಂಡು. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಕ್ಲಬ್ ಎಂಟ್ರೆನ್ಸ್ ಅಲ್ಲೆಲ್ಲ ಎಷ್ಟು ಜನ ಅಂತ ವೇಟ್ ಮಾಡ್ತಾ ಇರೋದು ಒಳಗಡೆ ಹೋಗಕ್ಕೆ.
'Cause I've been living life right like I could just die any minute.
Friends, ನೀವು ಇಲ್ಲಿ ನೋಡ್ಬೋದು ಒಬ್ಳು ಫಾರಿನ್ ಅವಳು ಇಲ್ಲಿ I love Tito's ಅಂತ ಬೋರ್ಡ್ ಹಾಕೊಂಡು ನಿಂತಿದ್ದಾಳೆ. ಎಲ್ಲರೂ ಕಾಯ್ತಿದಾರೆ ಒಳಗಡೆ ಹೋಗ್ಲಿಕ್ಕೆ. ಫುಲ್ ಎಲ್ಲ ಜೆಂಟ್ಸ್ ಇದಾರೆ, ಲೇಡೀಸ್ ಹೋಗಲ್ವಾ ಏನೋ ಗೊತ್ತಿಲ್ಲಪ್ಪ. ಫುಲ್ ಜೆಂಟ್ಸ್ ಇದಾರೆ ಇಲ್ಲಿ. ಫ್ರೆಂಡ್ಸ್, ಗೋವಾ ತುಂಬಾನೇ ಎಕ್ಸ್ಪೆನ್ಸಿವ್. ನೀವು ಒಂದು ಫಾರಿನ್ ಟ್ರಿಪ್ ಹೋಗಿ ಬರ್ಬೋದು ಅನ್ಸುತ್ತೆ. ಫ್ರೆಂಡ್ಸ್, ನಮ್ಗೆ ನಾವು ಗೋವಾದಲ್ಲಿ ಸ್ಟೇ ಆಗಿ ಜಸ್ಟ್ ಒಂದು ಬೀಚ್ ಹೋಗಿ ಬರ್ಲಿಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ತಗೊಳ್ತಾರೆ. ಇನ್ನು ನೀವು ಇಲ್ಲಿ ಬಂದ್ಮೇಲೆ ನಿಮ್ಗೆ ಎಷ್ಟು ಖರ್ಚಾಗ್ಬೋದು. ಈ ರೋಡ್ ಅಂತೂ ತುಂಬಾನೇ ಕಲರ್ಫುಲ್ ಆಗಿದೆ. ಫ್ರೆಂಡ್ಸ್, ನಾನ್ ನೆಕ್ಸ್ಟ್ ಟೈಮ್ ನಿಮ್ಗೆ ಟೆನ್ ಓ ಕ್ಲಾಕ್ ನಂತರ ಬಂದು ಇಲ್ಲಿ ಹೇಗಿರುತ್ತೆ, ಎಲ್ಲ ಕ್ಲಬ್ ಹೌಸ್ಗಳ ಹೊರಗಡೆ ಹೇಗಿರುತ್ತೆ ಅಂತ ನಾನು ವಿಡಿಯೋ ಮಾಡ್ತೀನಿ. Friends, wow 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 wow. Yes friends, ನೀವು ಇಲ್ಲಿ ಬಂದಾಗ ಈ ಟಿಟೋಸ್ ಲೇನ್ ಹೋದಾಗ ವಾವ್ ವಾವ್ ಅನ್ಸೋದು ನಿಜವಾಗ್ಲೂ ಹೌದು. ಫಸ್ಟ್ ಟೈಮ್ ಬರೋರ್ಗೆ. ನೀವು ಗೋವಾಕ್ ಬಂದು ನೈಟ್ ಟಿಟೋಸ್ ಲೇನ್ಗೆ ಬರ್ಲಿಲ್ಲ ಅಂದ್ರೆ ನೀವು ಗೋವಾಕ್ ಬಂದಿದೆ ವೇಸ್ಟ್. ನಾವು ಮನೆ ಮಾಡಿರುವಂತಹ ಪ್ಲೇಸ್ ಎಲ್ಲಾ ಬೀಚ್ ಗಳ ಹತ್ರ ಇದೆ. ಕಲಂಗುಟೆ ಬೀಚ್, ಅಂಜುನಾ ಬೀಚ್, ಹಾಗೆ ಬಾಗ ಬೀಚ್ ಎಲ್ಲ ನಮ್ಮ ಮನೆಯಿಂದ ಒಂದು ಟೆನ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಎಲ್ಲ ಇದೆ. ಫ್ರೆಂಡ್ಸ್, ಟೆನ್ ಕಿಲೋಮೀಟರ್ಸ್ ಆದ್ರೂ ನಾವಲ್ಲಿ ರೀಚ್ ಆಗ್ಲಿಕ್ಕೆ ಹಾಫ್ ಅನ್ ಅವರ್ ಕಿಂತ ಜಾಸ್ತಿನೇ ಬೇಕು. ನಮ್ಮ ಮನೆಯಿಂದ ಕ್ರೂಸ್ ಎಲ್ಲ ಇರುತ್ತಲ್ಲ ಪಣಜಿಲಿ, ಅದು ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಅಷ್ಟೇ.
ಫ್ರೆಂಡ್ಸ್, ಇವಾಗಷ್ಟೇ ಹೋಗಿ ಬಂದ್ವಿ ಬಾಗ ಬೀಚ್ಗೆ. ವಾವ್, ಎಷ್ಟೊಂದು ಖುಷಿ ಆಯ್ತು ಅಂದ್ರೆ.
ಇಷ್ಟ ಚೆನ್ನಾಗಿದೆ ಬಾಗ ಬೀಚ್ ಅಂತ ಅನ್ಸ್ತು ರಾತ್ರಿ. ಮೊನ್ನೆ ಕಲಂಗುಟೆ ಬೀಚ್ ಹೋಗಿದ್ವಿ, ಆ ಸ್ವಲ್ಪ ಸೇಮ್ ಇತ್ತು ಅಲ್ಲಿಗಿಂತನೂ ನಮ್ಗೆ ಬಾಗ ಬೀಚ್ ತುಂಬಾನೇ ಇಷ್ಟ ಆಯ್ತು. ಲೈಟಿಂಗ್ಸ್ ಎಲ್ಲ ಡಿಫ್ರೆಂಟ್ ಆಗಿತ್ತು, ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಅನ್ಸ್ತು. ಮತ್ತೆ ಇಲ್ಲಿ ಟಿಟೋಸ್ ಲೇನ್ ಇತ್ತಲ್ಲ, Tito's Lane wow ultimate ಆಗಿತ್ತು. ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನಾವು ಹೋಗಿ ಸ್ವಲ್ಪ ಬೇಗ ಆಯ್ತು. ಬೇಗ ಅಂದ್ರೆ ಬೇಗ ಅಲ್ಲ, ಆಕ್ಚುಲಿ ಅದು ನೈಟ್, ಬಟ್ ಅಲ್ಲಿ ಸುರಾಗೋದು ಲೇಟ್ ನೈಟ್. ಹಾಗೆ ನಾವು ರಿಟರ್ನ್ ಬರ್ಬೇಕಾದ್ರೆ ಅಲ್ಲಿ ಸುರಾಗಿತ್ತು ಅಷ್ಟೇ. ಫ್ಯಾಮಿಲಿ ಹೋಗಿದ್ರಿಂದ ಮಕ್ಕಳು ಎಲ್ಲ ಇರೋದ್ರಿಂದ ಬೇಗ ಬಂದ್ವಿ. ನೆಕ್ಸ್ಟ್ ಟೈಮು ನಾನು ನೈಟ್ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಫುಲ್ ಲೇಟ್ ನೈಟ್ ಹೋದಾಗ ಯಾವಾಗಾದ್ರೂ. ಆ ಒಂಥರ ಡಿಫ್ರೆಂಟ್ ಫೀಲ್ ಆಯ್ತು. ಎಲ್ಲ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಕ್ಲಬ್ ಅಲ್ಲಿ ಎಲ್ಲ, ಆ ಎಲ್ಲೋ ಹೋದಾಗ ಆಯ್ತು. ಆದ್ರೆ ಲೈಟಿಂಗ್ಸ್ ಎಲ್ಲ ನೋಡಿದಾಗ ಸ್ವರ್ಗ ತರ ಅನ್ಸ್ತು. Wow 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 wow, Goa vibes ನಿಜವಾಗ್ಲೂ ನಂಗೆ ಸಿಕ್ತು. ಆ, ನಾನು ವೇಟ್ ಮಾಡ್ತಿದ್ದೆ ಈ ತರ ವೈಬ್ಸಿಗೆ, ಫಾರಿನರ್ಸ್ ಎಲ್ಲ ಇರ್ಬೇಕು ಗೋವಾದಲ್ಲಿ, ಅವಾಗ ಒಂಥರ ಚೆನ್ನಾಗಿರ್ಬೋದು ಏನೋ, ಅಥವಾ ಫುಲ್ ಕ್ರೌಡೆಡ್ ಇರ್ಬೇಕು ಅಂತ. ಆ ಯಾಕಂದ್ರೆ ನಂಗೆ ಸೆಪ್ಟೆಂಬರ್ ಹೋದಾಗ ತುಂಬಾ ಡಿಸಪಾಯಿಂಟ್ ಆಗಿತ್ತು. ಯಾಕಂದ್ರೆ ಗೋವಾ ಏನು ಅಂತ ಇದಿರ್ಲಿಲ್ಲ ಅಷ್ಟೊಂದು. ಆ, ಯಾಕಂದ್ರೆ ಸೇಮ್ ನಮ್ಮ ಮಂಗಳೂರು ಬೀಚ್ಗೆಲ್ಲ ಹೋದಾಗ ಆಗತ್ತೆ ಸೆಪ್ಟೆಂಬರ್ ಟೈಮಲ್ಲೆಲ್ಲ ಹೋದ್ರೆ. ಇವಾಗ ಡಿಸೆಂಬರ್ ಅಲ್ಲಿ ಹೋದಾಗ ಮಾತ್ರ ಸಖತ್ತಾಗಿತ್ತು. ವಾವ್, ನನ್ಗಂತೂ ಎಲ್ಲೋ ಹೋದಾಗ ಆಯ್ತು.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.
Thank you for watching my channel.